ಇವರು ಶಿವನ ಅಂಶದಿಂದ ಹುಟ್ಟಿದ ಹೆಸರುಗಳು ಮತ್ತು ಅದೃಷ್ಟ ಮತ್ತು ಅಖಂಡ ರಾಜಯೋಗವನ್ನು ಹೊಂದುವ ಜನರು. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಕೆಲವು ಅಕ್ಷರಗಳು ಠೆಯಿಂದ ಪ್ರಾರಂಭವಾಗುವ ಹೆಸರುಗಳು ಶಿವನ ಅಂಶದೊಂದಿಗೆ ಹುಟ್ಟಿದವುಗಳಾಗಿವೆ. ಆದರೆ ನೀವು ಕೆಲವು ರೀತಿಯ ಹೆಸರುಗಳೊಂದಿಗೆ ದ್ವೇಷ ಹೊಂದಿದ್ದರೆ ನೀವು ಅದೇ ಸಮಸ್ಯೆಗಳನ್ನು ಎದುರಿಸುತ್ತೀರಿ. ಈ ಶಿವನಿಗೆ ಕೆಲವು ಜನಪ್ರಿಯ ಹೆಸರುಗಳಿವೆ. ಈಗ ಆ ಹೆಸರುಗಳು ಯಾವುವು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋ ನೋಡುವ ಮೊದಲು ಜೈ ಶ್ರೀರಾಮ್ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಭಗವಾನ್ ಶಿವನ ನೆಚ್ಚಿನ ಹೆಸರುಗಳನ್ನು ತಿಳಿದುಕೊಳ್ಳುವ ಮೊದಲು ಒಬ್ಬರು ಒಂದು ಪ್ರಮುಖ ವಿಷಯವನ್ನು ಸಹ ತಿಳಿದುಕೊಳ್ಳಬೇಕು. ನಮ್ಮ ಮನೆಯಲ್ಲಿ ಯಾವುದೇ ತೊಂದರೆಗಳಿಲ್ಲದೆ ನಮ್ಮ ಇಡೀ ಕುಟುಂಬ ಸಂತೋಷವಾಗಿರಲು ನಾವು ಬಯಸುತ್ತೇವೆ. ನಿನ್ನ ಪೂಜಾ ಕೋಣೆಯಲ್ಲಿ ಗೋಮಾತೆಯ ನಕಾಶೆ, ಗೋಮಾತೆಯ ಪ್ರತಿಮೆ ಇರಬೇಕು. ನಿಮ್ಮ ಪೂಜಾ ಕೋಣೆಯಲ್ಲಿ ಗೋಮಾತೆಯ ನಕ್ಷೆ ಇದ್ದರೆ ನಿಮ್ಮ ಪೂಜೆಗೆ ಕೋಟಿ ಜನ್ಮಗಳ ಪುಣ್ಯ ಸಿಗುತ್ತದೆ. ಮೂರು ದೇವರ ಆಶೀರ್ವಾದವು ನಿಮ್ಮ ಮನೆಯ ಮೇಲಿರುತ್ತದೆ. ರಾಕ್ಷಸರು ಮತ್ತು ದೇವತೆಗಳು ಅಮೃತಕ್ಕಾಗಿ ಕ್ಷೀರಸಾಗರ ಮಂಥನವನ್ನು ಮಾಡುತ್ತಿದ್ದಾಗ ಲಕ್ಷ್ಮೀದೇವಿಯು ಸಮುದ್ರದ ಗರ್ಭದಿಂದ ಹೊರಬಂದಳು. ಯಜ್ಞಗಳನ್ನು ಮಾಡಲು ಹಾಲು ಮತ್ತು ತುಪ್ಪ, ಮೊಸರನ್ನು ಬಳಸುತ್ತಾರೆ. ಗೋಮಾತೆಯಲ್ಲಿ ಎಲ್ಲ ದೇವತೆಗಳು ಇದ್ದಾರೆ. ಆದರೆ ವಿಷ್ಣುವು ಗೋಮಾತೆಗೆ ವರವನ್ನು ಕೊಟ್ಟನು. ಗೋವನ್ನು ಪೂಜಿಸುವವರಿಗೆ ಪುಣ್ಯ ಲಭಿಸುತ್ತದೆ ಎಂದು ವರವನ್ನು ನೀಡಿದರು. ಪೂಜಾ ಕೊಠಡಿಯಲ್ಲಿ ಗೋವಿನ ಮೂರ್ತಿ ಇಟ್ಟು ಪೂಜಿಸಿದವರಿಗೆ ಪುಣ್ಯ ಲಭಿಸುತ್ತದೆ ಎಂದು ಆಶೀರ್ವಚನ ನೀಡಿದರು. ಆದುದರಿಂದ ತ್ರಿಮೂರ್ತಿಗಳ ಮೂರ್ತರೂಪವಾದ ಗೋಮಾತೆಯ ಚಿತ್ರಣವನ್ನು ಪ್ರತಿಯೊಬ್ಬರೂ ಪೂಜಾ ಕೊಠಡಿಯಲ್ಲಿ ಇರಬೇಕು. ನಿಮ್ಮ ಜನ್ಮ ನಕ್ಷತ್ರದ ದಿನ ಅಥವಾ ನಿಮ್ಮ ಜನ್ಮ ದಿನದಂದು ಅಥವಾ ಹುಣ್ಣಿಮೆಯ ದಿನದಂದು ನಿಮ್ಮ ಮನೆಗೆ ಗೋಮಾತೆಯ ನಕ್ಷೆಯನ್ನು ತಂದು ಪೂಜಾ ಕೋಣೆಯಲ್ಲಿ ಇರಿಸಿ. ನಿಮ್ಮ ಮನಸ್ಸಿನಲ್ಲಿ ಏನೆಲ್ಲ ಆಸೆ ಇದೆಯೋ ಅದನ್ನು ಬಿಳಿ ಕಾಗದದ ಮೇಲೆ ಬರೆದು ಗೋಮಾತೆಯ ನಕ್ಷೆಯ ಬಳಿ ಕಾಗದವನ್ನು ಇರಿಸಿ. ಆ ದಿನದಿಂದ ಸತತ 27 ದಿನಗಳ ಕಾಲ ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡಿದ ನಂತರ ನಿಮ್ಮ ಮನಸ್ಸಿನಲ್ಲಿ ಓಂ ಸುರಬಾಯಿ ನಮಃ ಎಂದು ಪಠಿಸಿ ಮತ್ತು ಗೋಮಾತೆಯ ವಿಗ್ರಹಕ್ಕೆ ಅಕ್ಷತೆಗಳನ್ನು ಸುರಿಯಿರಿ. ಸತತ 27 ದಿನಗಳು ಮುಗಿದ ನಂತರ ಕಾಗದವನ್ನು ತೆಗೆದುಕೊಂಡು ಅದನ್ನು ಹಳದಿ ಬಟ್ಟೆಯಲ್ಲಿ ಬಿಗಿಯಾಗಿ ಕಟ್ಟಿಕೊಳ್ಳಿ. ನಂತರ ನಿಮ್ಮ ಹತ್ತಿರವಿರುವ ರಾವಿ ಮರಕ್ಕೆ ಹೋಗಿ ಆ ಕಟ್ಟುವನ್ನು ರಾವಿ ಮರಕ್ಕೆ ಕಟ್ಟಿಕೊಳ್ಳಿ. ಹೀಗೆ ಮಾಡುವುದರಿಂದ ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲ ಆಸೆಗಳು ತಕ್ಷಣವೇ ಈಡೇರುತ್ತವೆ. ಗೋಮಾತೆಯ ವಿಗ್ರಹವಿರುವ ಮನೆಯು ಆನಂದ ಮತ್ತು ಅಷ್ಟೈಶ್ವರ್ಯಗಳಿಂದ ತುಂಬಿರುತ್ತದೆ. ನಮ್ಮ ವಿಡಿಯೋಗೆ ಬಂದರೆ ಈಗ ಶಿವನ ಅಂಶದೊಂದಿಗೆ ಹುಟ್ಟಿದವರ ಗುಣಲಕ್ಷಣಗಳ ಬಗ್ಗೆ ತಿಳಿಯೋಣ. ಇವರಲ್ಲಿ ಮೊದಲನೆಯದು ಎಲ್ ಎಂಬ ವ್ಯಕ್ತಿ. ಯಾರ ಹೆಸರು ಅಕ್ಷರದಿಂದ ಆರಂಭವಾಗುತ್ತದೆ ಅಂತಹ ವ್ಯಕ್ತಿಗಳು ತುಂಬಾ ಅದೃಷ್ಟವಂತರು. ಅವರು ಯಾವಾಗಲೂ ಎಲ್ಲಾ ಕೆಟ್ಟ ಪರಿಸ್ಥಿತಿಗಳು ಮತ್ತು ದುಷ್ಟಶಕ್ತಿಗಳಿಂದ ಶಿವನಿಂದ ರಕ್ಷಿಸಲ್ಪಡುತ್ತಾರೆ. ಅಂತಹವರನ್ನು ಜೀವನದಲ್ಲಿ ಯಾವುದೇ ಕಷ್ಟಗಳು ಬರದಂತೆ ಕಾಪಾಡುತ್ತಾನೆ ಆ ಶಿವ.
ಮತ್ತು ಎರಡನೆಯದು ನ್ ಅಕ್ಷರದಿಂದ ಪ್ರಾರಂಭವಾಗುವ ಜನರು. ನಿಮ್ಮ ಹೆಸರು ಅಕ್ಷರದಿಂದ ಪ್ರಾರಂಭವಾದರೆ ನಿಮ್ಮ ಜೀವನದ ಪ್ರತಿಯೊಂದು ಹಂತದಲ್ಲೂ ನೀವು ಅದೃಷ್ಟಶಾಲಿಯಾಗುತ್ತೀರಿ. ನಿಮ್ಮ ಸುತ್ತಮುತ್ತಲಿನ ಜನರೊಂದಿಗೆ ಚೆನ್ನಾಗಿ ಬೆರೆಯುತ್ತಾರೆ. ಬುದ್ಧಿವಂತರು ಸಹ ನಿಮ್ಮೊಂದಿಗೆ ಚೆನ್ನಾಗಿ ಹೊಂದಿಕೊಳ್ಳುತ್ತಾರೆ. ಮತ್ತು ಮೂರನೇ ಅಕ್ಷರವು ಎಸ್ ಆಗಿದೆ. ಈ ಹೆಸರನ್ನು ಹೊಂದಿರುವವರು ನಿಮ್ಮ ಹೆಸರಿನ ಮೊದಲ ಅಕ್ಷರದಿಂದ ನಿಂದ ಪ್ರಾರಂಭಿಸಿದರೆ ನಿಮಗೆ ಇದ್ದಕ್ಕಿದ್ದಂತೆ ಆರ್ಥಿಕ ಲಾಭವಾಗುತ್ತದೆ. ನಿಮ್ಮ ಜೀವನದಲ್ಲಿ ಯಾವುದೇ ಕಷ್ಟ ಬಂದರೂ ಆ ಪರಮೇಶ್ವರನು ನಿನ್ನನ್ನು ಸದಾ ಕಾಪಾಡುತ್ತಾನೆ. ಯಾರಿಗಾದರೂ ಹೆಸರಿನೊಂದಿಗೆ ದ್ವೇಷವಿದ್ದರೆ ಅಂತಹ ವ್ಯಕ್ತಿಗೆ ಶೀಘ್ರದಲ್ಲೇ ಕೆಟ್ಟ ಕಾಲ ಪ್ರಾರಂಭವಾಗಲಿದೆ ಎಂದು ಹೇಳಲಾಗುತ್ತದೆ. ಗಂಭೀರ ತೊಂದರೆಗಳನ್ನು ಎದುರಿಸುತ್ತಾರೆ. ಮತ್ತು ನಾಲ್ಕನೆಯದು ಆರ್ ಅಕ್ಷರವನ್ನು ಹೊಂದಿರುವವರು. ಆರ್ ಅಕ್ಷರವನ್ನು ಹೊಂದಿರುವ ಜನರು ಶಿವನಿಗೆ ತುಂಬಾ ಪ್ರಿಯರು. ಹೆಸರು ಅಕ್ಷರದಿಂದ ಪ್ರಾರಂಭವಾಗುವ ಜನರು ಕಷ್ಟದಿಂದ ಗುಣಲಕ್ಷಣಗಳನ್ನು ಹೊಂದಿರುತ್ತಾರೆ. ನೀವು ಜೀವನದಲ್ಲಿ ದೊಡ್ಡ ಯಶಸ್ಸನ್ನು ಸಾಧಿಸುವಿರಿ. ನಿಮ್ಮ ಮನೆಯಲ್ಲಿ ಸಂಪತ್ತಿನ ಕೊರತೆ ಇರುವುದಿಲ್ಲ. ಪಿ ಹೆಸರಿನ ಐದನೇ ವ್ಯಕ್ತಿ. ಅಂತಹವರನ್ನು ಆ ಪರಮಶಿವನು ಸದಾ ಸಂತೋಷದಿಂದ ಇಡುತ್ತಾನೆ. ಅವರು ಹುಟ್ಟಿನಿಂದ ತುಂಬಾ ಅದೃಷ್ಟವಂತರು. ಲಕ್ಷ್ಮೀ ದೇವಿಯು ನಿಮ್ಮನ್ನು ಸದಾ ಅನುಗ್ರಹಿಸಲಿ. ನಿಮ್ಮ ಜೀವನದಲ್ಲಿ ಹಣದ ಕೊರತೆ ಇರುವುದಿಲ್ಲ. ಅವರು ಕಾಲಿಟ್ಟಲ್ಲೆಲ್ಲ ಹಣದ ಮಳೆಯಾಗುತ್ತದೆ. ಆರನೆಯವರು ಕೆ ಹೆಸರಿನ ಜನರು. ಅಂತಹ ಜನರು ಯಾವಾಗಲೂ ಶಿವನ ಆಶೀರ್ವಾದವನ್ನು ಹೊಂದಿರುತ್ತಾರೆ. ಕೆ ಅಕ್ಷರದಿಂದ ಪ್ರಾರಂಭವಾಗುವ ಹುಡುಗಿಯನ್ನು ಮದುವೆಯಾದರೆ ಪುರುಷರು ಚೆನ್ನಾಗಿ ಹೊಂದಿಕೊಳ್ಳುತ್ತಾರೆ. ಈ ಹುಡುಗಿಯ ಆಗಮನದಿಂದ ಅವಳ ಗಂಡನ ವೃತ್ತಿಯೂ ಅದ್ಭುತವಾಗಿ ಹೊರಹೊಮ್ಮುತ್ತದೆ. ಅವರು ಆರೋಗ್ಯ ಮತ್ತು ಆದಾಯದ ದೃಷ್ಟಿಯಿಂದ ಉತ್ತಮವಾಗಿ ಬೆಳೆಯುತ್ತಾರೆ. ಮತ್ತು ಏಳನೆಯವರು ವಿ ಹೆಸರಿನ ಜನರು. ಈ ಜನರು ಸಹ ಯಾವಾಗಲೂ ಶಿವನಿಂದ ಆಶೀರ್ವದಿಸಲ್ಪಡುತ್ತಾರೆ. ನಿಮಗೆ ಯಾವುದೇ ಕಷ್ಟಗಳು ಬರಲು ಬಿಡದೆ ಆ ಪರಮಶಿವನು ನಿನ್ನನ್ನು ಕಾಪಾಡುತ್ತಾನೆ. ಮತ್ತು ಅನೇಕ ಜನರು ತಮ್ಮ ಭವಿಷ್ಯದ ಬಗ್ಗೆ ತಿಳಿದುಕೊಳ್ಳಲು ಬಹಳ ಉತ್ಸುಕರಾಗಿದ್ದಾರೆ. ನೀವು ಹುಟ್ಟಿದ ವಾರದ ಆಧಾರದ ಮೇಲೆ ನಿಮ್ಮ ವ್ಯಕ್ತಿತ್ವ ಯಾವುದು ತಿಳಿಯಬಹುದು. ಭಾನುವಾರ ಜನಿಸಿದವರು ಸೂಕ್ಷ್ಮ ಸ್ವಭಾವದವರು. ಅವರಿಗೆ ತುಂಬಾ ಕೋಪವಿದೆ. ಸೋಮವಾರ ಜನಿಸಿದವರು ತುಂಬಾ ಅದೃಷ್ಟವಂತರು. ಕುಟುಂಬವು ಹೆಚ್ಚು ಮೌಲ್ಯಯುತವಾಗಿದೆ. ಇತರರಿಗೆ ಚೆನ್ನಾಗಿ ಸಹಾಯ ಮಾಡುವರು. ಮಂಗಳವಾರ ಜನಿಸಿದವರು ತುಂಬಾ ಧೈರ್ಯಶಾಲಿಗಳು ಮತ್ತು ತುಂಬಾ ಬುದ್ಧಿವಂತರು. ಬುಧವಾರ ಜನಿಸಿದವರು ಉತ್ತಮ ಹಣವನ್ನು ಗಳಿಸುತ್ತಾರೆ. ದುಡಿದ ಹಣವನ್ನೆಲ್ಲ ಕುಟುಂಬಕ್ಕಾಗಿ ಖರ್ಚು ಮಾಡುತ್ತಾರೆ. ಗುರುವಾರ ಜನಿಸಿದವರು ತುಂಬಾ ಕ್ರಿಯಾಶೀಲ ಚಿಂತಕರು ಮತ್ತು ಯಶಸ್ಸನ್ನು ಸಾಧಿಸುತ್ತಾರೆ. ಶುಕ್ರವಾರದಂದು ಜನಿಸಿದವರ ವೈವಾಹಿಕ ಜೀವನವು ತುಂಬಾ ಉತ್ತಮವಾಗಿರುತ್ತದೆ. ಶುಕ್ರವಾರದಂದು ಜನಿಸಿದವರು ಆರೋಗ್ಯದ ಬಗ್ಗೆ ವಿಶೇಷ ಗಮನ ಹರಿಸಬೇಕು. ಲಕ್ಷ್ಮೀ ದೇವಿಯ ಆಶೀರ್ವಾದ ಸದಾ ಅವರ ಮೇಲಿರುತ್ತದೆ. ಶನಿವಾರ ಜನಿಸಿದವರು ತುಂಬಾ ಗಂಭೀರವಾಗಿ ಕಾಣುತ್ತಾರೆ.
ಅವರು ತಮ್ಮ ಜೀವನದಲ್ಲಿ ಕಷ್ಟಗಳನ್ನು ಎದುರಿಸಿದರೂ ಅವರು ಆ ಕಷ್ಟಗಳನ್ನು ಹಠಮಾರಿ ಧೈರ್ಯದಿಂದ ಎದುರಿಸುತ್ತಾರೆ. ಮಕ್ಕಳ ಕೀರ್ತಿಯನ್ನು ಬಯಸುವ ಪಾಲಕರು ಎರಡು ಅಕ್ಷರದ ಹೆಸರುಗಳನ್ನು ಇಟ್ಟರೆ ಅವರ ಭವಿಷ್ಯ ತುಂಬಾ ಚೆನ್ನಾಗಿರುತ್ತದೆ ಎನ್ನುತ್ತಾರೆ ಜ್ಯೋತಿಷಿಗಳು. ಹಾಗೇ ನಿಮ್ಮ ಮಕ್ಕಳಿಗೆ ದೇವರ ಹೆಸರನ್ನು ಇಡುವುದು ತುಂಬಾ ಒಳ್ಳೆಯದು. ಶುಭ ಫಲಗಳ ಹಲವು ಸಾಧ್ಯತೆಗಳಿವೆ ಎನ್ನುತ್ತಾರೆ. ಅಲ್ಲದೆ ಹುಟ್ಟಿದ ದಿನಾಂಕಗಳನ್ನು ಅವರು ಯಾವ ರೀತಿಯ ಜನರು ಮತ್ತು ಅವರ ಆಲೋಚನಾ ವಿಧಾನವನ್ನು ತಿಳಿಯಲು ಬಳಸಬಹುದು. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಜನ್ಮ ದಿನಾಂಕಗಳ ಆಧಾರದ ಮೇಲೆ ವ್ಯಕ್ತಿತ್ವ ಮತ್ತು ನಡವಳಿಕೆಯನ್ನು ಊಹಿಸಬಹುದು. ಒಂದು ತಿಂಗಳಲ್ಲಿ ವಿವಿಧ ದಿನಾಂಕಗಳಲ್ಲಿ ಜನಿಸಿದವರ ಮೇಲೆ ಕೆಲವು ಸಂಖ್ಯೆಗಳು ಪರಿಣಾಮ ಬೀರುತ್ತವೆ. ಇವುಗಳ ಆಧಾರದ ಮೇಲೆ ಸಂಖ್ಯಾಶಾಸ್ತ್ರಜ್ಞರು ಜನರ ಗುಣಲಕ್ಷಣಗಳು, ಗುಣಗಳು, ವ್ಯಕ್ತಿತ್ವ ಮತ್ತು ಸ್ವಭಾವವನ್ನು ಊಹಿಸುತ್ತಾರೆ. ಸಂಖ್ಯಾಶಾಸ್ತ್ರದ ಪ್ರಕಾರ ನಿಮ್ಮ ಜನ್ಮದಿನಾಂಕದ ಆಧಾರದ ಮೇಲೆ ಈಗ ನಿಮ್ಮ ವ್ಯಕ್ತಿತ್ವ ಹೇಗಿದೆ ಎಂದು ತಿಳಿಯೋಣ. ಯಾವುದೇ ತಿಂಗಳ 1, 10, 19, 28ರಂದು ಜನಿಸಿದರೆ ಅವರು ನಾಯಕರಾಗುತ್ತಾರೆ. ಈ ದಿನಾಂಕಗಳಲ್ಲಿ ಜನಿಸಿದ ಜನರು ತುಂಬಾ ಬಲಶಾಲಿಯಾಗಿರುತ್ತಾರೆ. ಗುರಿಗಳನ್ನು ಹೊಂದಿಸಿ ಮತ್ತು ಜೀವನದಲ್ಲಿ ಅವುಗಳನ್ನು ಸಾಧಿಸಿ ಇತರ ಅಡಿಯಲ್ಲಿ ಕೆಲಸ ಮಾಡಲು ಇಷ್ಟಪಡುವುದಿಲ್ಲ. ಅವರಿಗೆ ವ್ಯಾಪಾರ ನಡೆಸುವ ಸಾಮರ್ಥ್ಯವೂ ಇದೆ. ದೊಡ್ಡ ಕಂಪನಿಗಳನ್ನು ನಡೆಸಲು ಸಾಧ್ಯವಾಗುತ್ತದೆ. ಅವರು ತುಂಬಾ ಸಕ್ರಿಯ ಮತ್ತು ಮೊಂಡುತನದ ಜನರು. ಆದರೆ ಹೆಚ್ಚು ಗಂಭೀರವಾಗಿ ಎಲ್ಲರಿಂದ ದೂರವಿರುವುದು ಅವರ ನ್ಯೂನತೆಗಳು. ಅವರ ಜೀವನ ತೃಪ್ತಿಕರವಾಗಿದೆ. ಯಾವುದೇ ತಿಂಗಳ 2, 11, 20, 29ರಂದು ಜನಿಸಿದವರು ಆಕರ್ಷಕ ವ್ಯಕ್ತಿಗಳು. ಮೊದಲ ನೋಟದಲ್ಲಿ ನಿಮಗೆ ತಪ್ಪು ಅನಿಸಿದರೂ ನಂತರ ಅವರ ವ್ಯಕ್ತಿತ್ವ ನಿಮಗೆ ಅರ್ಥವಾಗುತ್ತದೆ. ಈ ದಿನಾಂಕಗಳಲ್ಲಿ ಜನಿಸಿದವರು ತಾವು ಎದುರಿಸುತ್ತಿರುವ ಸಮಸ್ಯೆಗಳನ್ನು ಸುಲಭವಾಗಿ ನಿವಾರಿಸುತ್ತಾರೆ. ಅಲ್ಲದೆ ಅವರು ತುಂಬಾ ಸೂಕ್ಷ್ಮ ಮನಸ್ಸಿನವರು. ಅವರು ಸೌಂದರ್ಯ ಮತ್ತು ಗಮನವನ್ನು ಪ್ರೀತಿಸುತ್ತಾರೆ. ನಿಮ್ಮ ಸೂಕ್ಷ್ಮ ಸ್ವಭಾವವು ನಿಮ್ಮನ್ನು ತುಂಬಾ ಭಾವುಕರನ್ನಾಗಿಸುತ್ತದೆ. ಇತರ ಆಲೋಚನೆಗಳನ್ನು ಅರ್ಥಮಾಡಿಕೊಳ್ಳುತ್ತಾರೆ. ಯಾವುದೇ ತಿಂಗಳ 3, 12, 21, 30ರಂದು ಜನಿಸಿದವರು ಸೃಜನಶೀಲತೆಗೆ ಆದ್ಯತೆ ನೀಡುತ್ತಾರೆ. ಎಲ್ಲ ಅಂಶಗಳಲ್ಲಿ ಅವರ ಮೊದಲ ಆದ್ಯತೆ ಇದು. ಅವರು ಕಲೆ ಮತ್ತು ಸಂಪ್ರದಾಯಗಳಲ್ಲಿ ಸೃಜನಾತ್ಮಕವಾಗಿ ಯೋಚಿಸುತ್ತಾರೆ. ಜೊತೆಗೆ ಅವರು ತುಂಬಾ ಬುದ್ಧಿವಂತ ಜನರು. ಮೇಲಾಗಿ ಕಲ್ಪನೆಯ ಸಾಮರ್ಥ್ಯವೂ ಹೆಚ್ಚು. ಅವರು ಸಾಕಷ್ಟು ಸೃಜನಶೀಲ ಪ್ರತಿಭೆಯನ್ನು ಹೊಂದಿದ್ದಾರೆ. ಅವರು ಕಲೆ ಮತ್ತು ಚಿತ್ರಕಲೆಯಲ್ಲಿ ಉತ್ತಮ ಪ್ರತಿಭೆಯನ್ನು ಹೊಂದಿದ್ದಾರೆ. ಬಹಳ ಉತ್ಸಾಹವಿದೆ. ಇತರರು ನಿಮ್ಮನ್ನು ಸ್ಫೂರ್ತಿಯಾಗಿ ತೆಗೆದುಕೊಳ್ಳುತ್ತಾರೆ. ನೀವು ಅದ್ಭುತ ಮಾರಾಟ ವ್ಯಕ್ತಿ. ಪ್ರಾಯೋಗಿಕವಾಗಿ ತಿಳಿದುಕೊಳ್ಳಲು ಯಾವುದೇ ತಿಂಗಳ 4, 13, 22, 31ರಂದು ಜನಿಸಿದ ಜನರು. ಪ್ರಯತ್ನಿಸುತ್ತೇನೆ ವಿವಿಧ ಅಂಶಗಳಲ್ಲಿ ಭಾಗವಹಿಸುವ ಮೂಲಕ ಅನುಭವ.
ಅವರು ಸಾಹಸವನ್ನು ಇಷ್ಟಪಡುತ್ತಾರೆ. ಮರಗಳು ತಮ್ಮ ಕ್ಷೇತ್ರದಲ್ಲಿ ವಾತಾವರಣವನ್ನು ಆಹ್ಲಾದಕರವಾಗಿಡಲು ಪ್ರಯತ್ನಿಸುತ್ತಾರೆ. ಅಲ್ಲದೆ ಅವರು ತುಂಬಾ ಕಷ್ಟಪಟ್ಟು ಕೆಲಸ ಮಾಡುತ್ತಾರೆ. ಅವರು ನೀತಿ ಸಂಹಿತೆಯನ್ನು ಹೊಂದಿದ್ದಾರೆ. ಅವರು ತುಂಬಾ ಶಿಸ್ತು ಮತ್ತು ಜವಾಬ್ದಾರಿಯುತರು. ಅವರು ತಮ್ಮ ಜವಾಬ್ದಾರಿಗಳನ್ನು ಬಹಳ ಗಂಭೀರವಾಗಿ ತೆಗೆದುಕೊಳ್ಳುತ್ತಾರೆ. ಅವರು ತಮ್ಮ ಕುಟುಂಬವನ್ನು ತುಂಬಾ ಪ್ರೀತಿಸುತ್ತಾರೆ. ಸಹೋದ್ಯೋಗಿಗಳು ಮತ್ತು ಸಂಬಂಧಿಕರು ನಿಮ್ಮನ್ನು ಅವಲಂಬಿಸಿರುತ್ತಾರೆ. ಯಾವುದೇ ತಿಂಗಳ 5, 14, 23 ರಂದು ಜನಿಸಿದವರು ಜನರು ಸಾಹಸ, ಪ್ರಯಾಣ ಮತ್ತು ಬದಲಾವಣೆಯನ್ನು ಇಷ್ಟಪಡುತ್ತಾರೆ. ಅವರಿಗೆ ಸಾಕಷ್ಟು ಕುತೂಹಲವಿದೆ, ಉತ್ಸಾಹ, ಅಪೇಕ್ಷೆ. ಎಲ್ಲಿಯಾದರೂ ಅವರಿಗೆ ಹೊಂದಾಣಿಕೆಯ ಮನಸ್ಥಿತಿ ಇರುತ್ತದೆ. ಸಾರ್ವಜನಿಕ ಸಂಬಂಧಗಳನ್ನು ಬರೆಯುವ ಪ್ರತಿಭೆ. ಅವರು ಸಾಹಸವನ್ನು ಇಷ್ಟಪಡುತ್ತಾರೆ. ಸ್ವತಂತ್ರ ಮನಸ್ಸು ಮತ್ತು ಸ್ವಾವಲಂಬಿ ಜನರನ್ನು ಇಷ್ಟಪಡುತ್ತಾರೆ. ಸ್ವಂತ ಕೆಲಸಕ್ಕೆ ಹೆಚ್ಚು ಸಮಯ ಮೀಸಲಿಡುತ್ತಾರೆ. ಆದರೆ ನೀನು ಸ್ವಲ್ಪ ಬೇಜವಾಬ್ದಾರಿ. ಆದ್ದರಿಂದ ಶಿಸ್ತು ಕಲಿಯಿರಿ. ಯಾವುದೇ ತಿಂಗಳ 6, 15, 24 ರಂದು ಜನಿಸಿದವರು ಯಾವಾಗಲೂ ನಗುತ್ತಿರುವ, ಹರ್ಷಚಿತ್ತದಿಂದ ಮತ್ತು ಕರುಣಾಮಯಿ ಜನರು. ಪ್ರತಿಯೊಬ್ಬರೂ ಅವರ ಬಗ್ಗೆ ಹೆಚ್ಚು ಯೋಚಿಸುತ್ತಾರೆ. ಒಳ್ಳೆಯ ಜನಪ್ರಿಯತೆ ಅವರಿಗೆ ಸೇರಿದೆ. ಪ್ರತಿಯೊಬ್ಬರೂ ಅವರ ನಡವಳಿಕೆಯಿಂದಾಗಿ ಅವರ ಸುತ್ತಲೂ ಇರುತ್ತಾರೆ ಮತ್ತು ಅವರು ಅದನ್ನು ಆನಂದಿಸುತ್ತಾರೆ. ಆದರೆ ಸಂವೇದನಾಶೀಲ ಸ್ವಭಾವದಿಂದಾಗಿ ಅತಿಯಾಗಿ ಯೋಚಿಸಿ ಕೆಲವರನ್ನು ದೂರವಿಡುತ್ತದೆ. ಪ್ರೀತಿಯಿಂದ ಎಲ್ಲಾ ಅಡೆತಡೆಗಳನ್ನು ಜಯಿಸಲು ಬಯಸುತ್ತಾರೆ. ಅವರು ತುಂಬಾ ಪ್ರಾಮಾಣಿಕರು, ಸಹಾನುಭೂತಿ ಮತ್ತು ತಿಳುವಳಿಕೆಯುಳ್ಳವರು. ಅವರ ಗಮನ ಹೆಚ್ಚಾಗಿ ಸಂಬಂಧಗಳ ಮೇಲೆ ಇರುತ್ತದೆ. ಯಾವುದೇ ತಿಂಗಳ 7, 16, 25 ರಂದು ಜನಿಸಿದವರು ಯಾವಾಗಲೂ ಸಂತೋಷವಾಗಿರುತ್ತಾರೆ. ಸೌಮ್ಯತೆ ಮೌಲ್ಯಯುತವಾಗಿದೆ. ಇತರರೊಂದಿಗೆ ಸೌಜನ್ಯದಿಂದ ವರ್ತಿಸಿ. ಅವರು ಈ ರೀತಿ ವರ್ತಿಸುತ್ತಾರೆ ಎಂದು ನಿರೀಕ್ಷಿಸಲಾಗುವುದಿಲ್ಲ. ಕುಟುಂಬದ ಎಲ್ಲ ಸದಸ್ಯರಿಂದ ಇಷ್ಟವಾಯಿತು. ಅವರು ಒಳ್ಳೆಯ ಕೇಳುಗರು. ಎಲ್ಲವನ್ನೂ ಅದ್ಭುತವಾಗಿ ಕಾಣುವಂತೆ ಮಾಡುವ ಅದ್ಭುತ ಸಾಮರ್ಥ್ಯವನ್ನು ಅವರು ಹೊಂದಿದ್ದಾರೆ. ಅವರು ತಮ್ಮ ಸಮಸ್ಯೆಗಳನ್ನು ಸುಲಭವಾಗಿ ನಿವಾರಿಸುತ್ತಾರೆ. ಅವರು ಹೆಚ್ಚು ಅಭಿವೃದ್ಧಿ ಹೊಂದಿದ ಮನಸ್ಸನ್ನು ಹೊಂದಿದ್ದಾರೆ. ಅವರು ಆಧ್ಯಾತ್ಮಿಕ ಮತ್ತು ತಾತ್ವಿಕ. ನೀವು ಬಹಳ ವಿಶ್ಲೇಷಣಾತ್ಮಕರು. ಯಾವುದೇ ತಿಂಗಳ 8, 17 ಮತ್ತು 26 ರಂದು ಜನಿಸಿದವರು ಪ್ರಯಾಣವನ್ನು ಆನಂದಿಸುತ್ತಾರೆ. ಅವರು ಪ್ರಾಮಾಣಿಕವಾಗಿ ಮಾತನಾಡುವಾಗ ಜನರು ಸಾಮಾನ್ಯವಾಗಿ ಅವರನ್ನು ಇಷ್ಟಪಡುವುದಿಲ್ಲ, ಏಕೆಂದರೆ ಅವರು ತಮ್ಮದೇ ಆದ ಆಲೋಚನೆಗಳಿಗೆ ಆದ್ಯತೆ ನೀಡುತ್ತಾರೆ. ಅವುಗಳನ್ನು ಸಾಧ್ಯವಾದಷ್ಟು ವಿಶ್ಲೇಷಿಸದಿರುವುದು ಉತ್ತಮ. ಅವರ ಕಲ್ಪನೆಗಳು ಅನನ್ಯವಾಗಿವೆ. ಅವರು ಕುಟುಂಬಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡುತ್ತಾರೆ. ಸಂಸಾರವೇ ಜೀವನ ಎನ್ನುವ ಮನಸ್ಥಿತಿ ಅವರದು. ಅವರು ರಕ್ತ ಸಂಬಂಧಿಗಳಿಗೆ ಪ್ರೀತಿಯನ್ನು ಹರಡುತ್ತಾರೆ ಮತ್ತು ಅವರಿಗಾಗಿ ಏನು ಬೇಕಾದರೂ ಮಾಡುತ್ತಾರೆ. ಅವರಿಗೆ ನಾಯಕತ್ವದ ಗುಣಗಳು ಹೆಚ್ಚು. ಅವರು ಪ್ರಾಮಾಣಿಕರು.
ಯಾವುದೇ ತಿಂಗಳ 9, 18, 27 ರಂದು ಜನಿಸಿದ ಜನರು ನಿಷ್ಠಾವಂತ ಜನರು. ಜೀವನ ಇದನ್ನು ದೇವರ ಕೊಡುಗೆ ಎಂದು ಪರಿಗಣಿಸಲಾಗುತ್ತದೆ ಮತ್ತು ಅದರ ಮೇಲೆ ಭರವಸೆಯನ್ನು ಮೂಡಿಸಲಾಗುತ್ತದೆ. ಜೀವನದಲ್ಲಿ ನೀವು ಬಯಸಿದ ಹೆಚ್ಚಿನದನ್ನು ನೀವು ಪಡೆಯುತ್ತೀರಿ. ವಿಧಿಯನ್ನು ನಿಯಂತ್ರಿಸುತ್ತದೆ ಮತ್ತು ಅದನ್ನು ಆನಂದಿಸುತ್ತದೆ. ಇದು ಅನೇಕ ಜನರು ಹೇಳುವ ಮಾರ್ಗವಾಗಿದೆ. ಆಯ್ಕೆ ಮಾಡುತ್ತದೆ. ಅವರು ಬಹಳ ಬುದ್ಧಿವಂತ ಜನರು. ಇದಲ್ಲದೆ ಕಲ್ಪನೆಯು ಹೆಚ್ಚು. ತ್ಯಾಗದ ಗುಣವಿದೆ. ಆದರೆ ಕ್ಷಮಿಸುವ ಗುಣವನ್ನು ಅಳವಡಿಸಿಕೊಳ್ಳಬೇಕು. ಈ ಸಂಖ್ಯೆಯಲ್ಲಿ ಅನೇಕ ಮಹಾನ್ ಕಲಾವಿದರು ಹುಟ್ಟಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.